ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ಭಾರತೀಯ ಜನತಾ ಪಕ್ಷ ಎಷ್ಟು ಸ್ಥಾನವನ್ನ ಗೆಲ್ಲುತ್ತೆ? ಮುನ್ನೂರರ ಗಡಿಯನ್ನ ದಾಟಲ್ಲ. ಹೀಗಂತ ಹೇಳ್ತಿರೋದು ನಾನಾಗ್ಲಿ ಅಥವಾ ನಮ್ಮ ಚಾನೆಲ್ ಆಗ್ಲಿ ಅಲ್ಲ, ಅಥವಾ ಇಲ್ಲ ಲೋಕಲ್ ನಾಯಕರುಗಳಲ್ಲ. ಬದಲಾಗಿ ಚುನಾವಣಾ ಚಾಣಕ್ಯ ಅಂತ ಕರೆಸ್ಕೊಂಡಿರ್ತಕ್ಕಂಥ, ಇದುವರೆಗೆ ಅವರು ಮಾಡಿದಂತ ಎಲ್ಲ ಚುನಾವಣೆಗಳನ್ನ ಗೆಲ್ಲಿಸ್ಕೊಟ್ಟಿರ್ತಕ್ಕಂಥ ಒಬ್ಬ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಅವರು. ಅವ್ರು ಯಾವ್ದಾದ್ರು ಒಂದು ಲೆಕ್ಕವನ್ನ ಹೇಳ್ತಾರೆ ಅಂದ್ರೆ ಬಹುತೇಕ ಲೆಕ್ಕ ಸರಿ ಇರುತ್ತೆ. ಜೊತೆಗೆ ಅವ್ರು ಏನಾದ್ರೂ ಒಂದು ಸಮೀಕ್ಷೆಯನ್ನ ಕೊಡ್ತಿದ್ದಾರೆ ಅಂದ್ರೆ ನೂರಕ್ಕೆ ತೊಂಬತ್ ಪರ್ಸೆಂಟ್ ಆ ಸಮೀಕ್ಷೆ ಸಂಪೂರ್ಣವಾಗಿ ನಿಜ ಆಗುತ್ತೆ. ಅಂತಹ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಅವರು ಖಾಸಗಿ ಸಂದರ್ಶನ ಒಂದರಲ್ಲಿ ಕೆಲವೊಂದು ಮಾತುಗಳನ್ನ ಆಡ್ತಾರೆ. ಈ ಚುನಾವಣೆಗೆ ಸಂಬಂಧಪಟ್ಟಂತೆ, ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಆ ಸಂದರ್ಶನದಲ್ಲಿ ಪ್ರಶಾಂತ್ ಕಿಶೋರ್ ಅವರ ಪ್ರಕಾರ ಭಾರತೀಯ ಜನತಾ ಪಕ್ಷ ಮುನ್ನೂರ ಎಪ್ಪತ್ತು ಸ್ಥಾನವನ್ನ ಗೆಲ್ಲುವುದಿರಲಿ, ಮುನ್ನೂರು ಸ್ಥಾನವನ್ನ ದಾಟಲ್ಲ, ಈ ಬಾರಿ ಮುನ್ನೂರು ಸ್ಥಾನಗಳನ್ನ ದಾಟಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಅವರು ಕೊಡ್ತಾರೆ. ಅವ್ರ ಪ್ರಕಾರ ಬಿಜೆಪಿ ಈ ಬಾರಿ ಮುನ್ನೂರಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆಲ್ಲಲ್ಲ. ಅದು ಪ್ರಯತ್ನವನ್ನ ಪಟ್ರೆ ಪ್ರಯತ್ನವನ್ನ ಪಟ್ರೆ ಹತ್ತರಿಂದ ಇಪ್ಪತ್ತು ಸ್ಥಾನವನ್ನ ಹೆಚ್ಚು ಮಾಡ್ಕೋಬಹುದು. ಪ್ರಯತ್ನವನ್ನ ಪಟ್ಟು ಸ್ವಲ್ಪ ಈಗ ಇರೋದಕ್ಕಿಂತ ಸ್ವಲ್ಪ ವೇಗವನ್ನ ಹೆಚ್ಚಿದ್ರೆ ಒಂದು ಹತ್ತರಿಂದ ಇಪ್ಪತ್ತು ಸ್ಥಾನಗಳು ಜಾಸ್ತಿ ಆಗ್ತವೆ. ಯಾವುದೇ ಕಾರಣಕ್ಕೂ ಮುನ್ನೂರ ಎಪ್ಪತ್ತು ಸ್ಥಾನಗಳ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಅಸಾಧ್ಯವಾದಂತ ಗುರಿ ಅಂತ ಹೇಳ್ತಾರೆ. ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷವೇ ಗೆದ್ದಿತ್ತು. ತನ್ನ ಮೈತ್ರಿಕೂಟ ಹೊರತುಪಡಿಸಿ ಭಾರತೀಯ ಜನತಾ ಪಕ್ಷ ಮುನ್ನೂರ ಮೂರು ಸ್ಥಾನಗಳನ್ನ ಗೆದ್ದಿತ್ತು. ಆದ್ರೆ ಈ ಬಾರಿ ಅಷ್ಟು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಂತ ಪ್ರಶಾಂತ್ ಕಿಶೋರ್ ಅವರು ಹೇಳ್ತಿದ್ದಾರೆ. ಹಾಗಾದ್ರೆ ಮೋದಿ ಅವರು ಸಂಸತ್ ಒಳಗಡೆ ನಿಂತ್ಕೊಂಡು ನಾವು ಮುನ್ನೂರ ಎಪ್ಪತ್ತು ಸ್ಥಾನವನ್ನ ಗೆಲ್ತೇವೆ, ನಾನೂರು ರೀಚ್ ಆಗ್ತೇವೆ ನಾವು ಅಂತ ಹೇಳಿದ್ರಲ್ಲ ಅಂತಂದ್ರೆ ಇದು ಕೇವಲ ಒಂದು ಮೈಂಡ್ಗೆ. ಮೋದಿ ಅವರಿಗೆ ಗೊತ್ತಿದೆ, ಅವರಿಗೆ ಗೊತ್ತಿದೆ ಈ ಬಾರಿ ನಾವು ಮುನ್ನೂರರ ಗಡಿ ದಾಟಲ್ಲ ಅಂತ. ಆ ಕಾರಣಕ್ಕೆ ಒಂದು ಮೈಂಡ್ಗೆ ಮಾಡಿದ್ದಾರೆ. ಹೇಗೆ ಅಂದ್ರೆ ಅವರೇ ಖುದ್ದು ಮೋದಿ ಅವರೇ ಸಂಸತ್ ಒಳಗಡೆ ನಿಂತ್ಕೊಂಡು ನಾವು ಮುನ್ನೂರನ್ನ ಗೆಲ್ತೀವಿ ಅಂತ ಅಂದಿದ್ನ ಅಂತ ಹೇಳಿದಾಗ ವಿರೋಧ ಪಕ್ಷಗಳು ಅವ್ರನ್ನ ಯಾರೆಲ್ಲ ವಿರೋಧಿಸ್ತಿದ್ದಾರೆ, ಯಾರೆಲ್ಲ ಅವ್ರನ್ನ ನಿರಾಕರಿಸ್ತಾ ಇದ್ದಾರೆ, ಅವರೂ ಕೂಡ ಒಂದ್ ರೀತಿ ಗಲಿಬಿಲಿಗೊಳಗಾಗ್ತಾರೆ. ಕಾರಣ ಏನಂದ್ರೆ ಪ್ರಧಾನಿ ಮೋದಿ ಅವರೇ ಮುನ್ನೂರು ಸ್ಥಾನ ಮುನ್ನೂರ ಎಪ್ಪತ್ತರಿಂದ ನಾನೂರು ಸ್ಥಾನವನ್ನ ನಾವು ಗೆಲ್ತೀವಿ ಬಾರಿ ಅಂತ ಹೇಳ್ತಿದ್ದಾರೆ ಅಂದ್ಮೇಲೆ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಒಂದು ವರದಿ ಸಿಕ್ಕಿರುತ್ತೆ, ಇಂಟೆಲಿಜೆನ್ಸಿ ರಿಪೋರ್ಟ್ ಸಿಕ್ಕಿರುತ್ತೆ. ಆ ಒಂದು ವರದಿಯ ಮೇಲೆ ಇಷ್ಟೊಂದು ಗಟ್ಟಿಯಾಗಿ ಹೇಳ್ತಿದ್ದಾರೆ ಅನ್ನೋ ವಿಷಯವನ್ನ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಜಸ್ಟ್ ಒಂದು ಮೈಂಡ್ ಗೇಮ್ ಆಡ್ತಾರೆ. ಜೊತೆಗೆ ಪಕ್ಷ ಪಕ್ಷ ಕಾರ್ಯಕರ್ತರು ಸದ್ದು ಸದೃಢವಾಗಿ ನಾವು ಗೆಲ್ತೀವಿ ಅನ್ನೋ ಕಾರಣಕ್ಕೆ ಕೆಲಸವನ್ನ ಮಾಡ್ಲಿ, ಮಾನಸಿಕವಾಗಿ ಸಿದ್ಧವಾಗ್ಲಿ, ಚುನಾವಣೆಗೆ ಮಾನಸಿಕವಾಗಿ ಸಿದ್ಧವಾಗ್ಲಿ, ನಾವು ಸೋಲಲ್ಲ, ನಾವು ನಾನೂರು ಸ್ಥಾನವನ್ನ ಗೆಲ್ತೀವಿ ಅನ್ನೋ ಗುರಿಯನ್ನು ಇಟ್ಕೊಂಡು ಅವ್ರು ಮೂವ್ ಆಗ್ಲಿ. ಆಗ ಆಟೋಮೆಟಿಕ್ ಆಗಿ ವಿರೋಧ ಪಕ್ಷದ ಆತ್ಮವಿಶ್ವಾಸ ಕುಗ್ಗುತ್ತೆ ಅನ್ನುವ ಕಾರಣಕ್ಕೆ ಮೋದಿಯವರು ಈ ಒಂದು ನಾನೂರರ ಗೇಮ್ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಜೊತೆಗೆ ನಿತೀಶ್ ಕುಮಾರ್ ಅವ್ರನ್ನ ಮೋದಿಯವರು ಒಳಗಡೆ ಕರ್ಕೊ ಬರ್ತಾರೆ. ಆ ಬಗ್ಗೆ ಮುಂದುವರೆದು ಮಾತನಾಡ್ತಕ್ಕಂಥ ಪ್ರಶಾಂತ್ ಕಿಶೋರ್ ಅವರು, ನಿತೀಶ್ ಕುಮಾರ್ ಇಂದ ಭಾರತೀಯ ಜನತಾ ಪಕ್ಷಕ್ಕೆ ಏನು ಉಪಯೋಗ? ಭಾರತೀಯ ಜನತಾ ಪಕ್ಷಕ್ಕೆ ನಿತೀಶ್ ಕುಮಾರ್ ಅವರಿಂದ ಉಪಯೋಗ ಆಗ್ಲಿ ಅಂತ ಕರ್ಕೊಂಡ್ ಬಂದಿಲ್ಲ, ಅಥವಾ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ಕೂಡ ನಿತೀಶ್ ಕುಮಾರ್ ಅವ್ರನ್ನ ಪಕ್ಷಕ್ಕೆ ಬರ್ಮಾಡ್ಕೊಂಡಿಲ್ಲ. ಬದಲಾಗಿ ಬದಲಾಗಿ ಎನ್ ಡಿ ಇಂಡಿಯಾ ಮೈತ್ರಿಕೂಟ ಏನಿತ್ತು, ಆ ಇಂಡಿಯಾ ಮೈತ್ರಿಕೂಟದ ಆತ್ಮವಿಶ್ವಾಸವನ್ನ ಕಡಿಮೆ ಮಾಡ್ಲಿಕ್ಕೆ, ಯಾಕೆಂದ್ರೆ ನಿತೀಶ್ ಕುಮಾರ್ ಇಂದ ನಯಾ ಪೈಸೆ ಪ್ರಯೋಜನ ಇಲ್ಲ ಬಿಹಾರದಲ್ಲಿ ಅಂತ ಗೊತ್ತು. ಯಾವುದೇ ಕಾರಣಕ್ಕೂ ವಿಧಾನಸಭಾ ಚುನಾವಣೆಗಾಗ್ಲಿ ಅಥವಾ ಲೋಕಸಭಾ ಚುನಾವಣೆಗಾಗ್ಲಿ ನಿತೀಶ್ ಕುಮಾರ್ ಇಂದ ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ಪ್ರಯೋಜನ ಇಲ್ಲ. ಆದರೆ ವಿರೋಧ ಪಕ್ಷದ ಆತ್ಮವಿಶ್ವಾಸವನ್ನ ಕುಗ್ಗಿಸ್ಲಿಕ್ಕೆ ಅವರು ನಿತೀಶ್ ಕುಮಾರ್ ಅವ್ರನ್ನ ಕರ್ಕೊಂಡ್ಬಂದು ಇಂಡಿಯಾ ಮೈತ್ರಿಕೂಟವನ್ನ ರಚನೆ ಮಾಡಿದಂತ ನಿತೀಶ್ ಕುಮಾರ್ ಅವರೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ, ಮೈತ್ರಿಕೂಟವನ್ನ ಬಿಟ್ಟು ಹೊರಗೋಗ್ತಿದ್ದಾರೆ ಅಂದ್ರೆ ಇಂಡಿಯಾ ಮೈತ್ರಿಕೂಟ ಸೋಲೊಪ್ಕೊಂಡಿದೆ, ಭಯದಿಂದ ನಿತೀಶ್ ಕುಮಾರ್ ಅವರು ಬಿಟ್ಟು ಹೋದ್ರು. ಆ ಒಂದು ಆತ್ಮವಿಶ್ವಾಸವನ್ನ ಕಸಿಲಿಕ್ಕೆ ಮೋದಿ ಅವರು ಮಾಡಿದ್ದಂತ ಒಂದು ಹೊಸ ನಾಟಕ. ಅದು ಬಿಟ್ರೆ ನಿತೀಶ್ ಕುಮಾರ್ ಇಂದಾಗ್ಲಿ, ನಿತೀಶ್ ಕುಮಾರ್ ಇಂದ ಬಿಹಾರದಲ್ಲಾಗ್ಲಿ ಅಥವಾ ದೇಶದಲ್ಲಾಗ್ಲಿ ಯಾವುದೇ ಬಿಜೆಪಿಗೆ ಪ್ರಯೋಜನ ಇಲ್ಲ. ಕಳೆದ ಬಾರಿಗಿಂತ ಬಿಹಾರದಲ್ಲಿ ಈ ಬಾರಿ ಕಡಿಮೆ ಸೋಲ್ ಕಡಿಮೆಯನ್ನ ಗೆಲ್ತಾರೆ. ಕಳೆದ ಬಾರಿ ಏನ್ ಗೆದ್ರು ಅದಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ಇವರು ಗೆಲ್ತಾರೆ ಅಂತ ಪಿ ಕೆ ಅಂದ್ರೆ ಪ್ರಶಾಂತ್ ಕಿಶೋರ್ ಅವರು ಹೇಳಿಕೆಯನ್ನ ಕೊಡ್ತಾರೆ. ಯಾಕೆಂತಂದ್ರೆ ಅವರ ಇತ್ತೀಚಿನ ನಡವಳಿಕೆಗಳು ಜೊತೆಗೆ ಏನು ಹಗರಣಗಳು, ಇತ್ತೀಚೆಗೆ ಆದಂತ ಚುನಾವಣಾ ಬಾಂಡ್ ಹಗರಣ, ಎಲೆಕ್ಟ್ರೋ ಬಾಂಡ್ ಹಗರಣಗಳು, ಇವೆಲ್ಲವೂ ಕೂಡ ಅವ್ರಿಗೆ ಬ್ಯಾಕ್ ಫೈರ್ ಆಗ್ತಾ ಇದೆ ಈ ಬಾರಿ ಬಿಜೆಪಿಗೆ. ಬಿಜೆಪಿಗೆ ನೂರಕ್ಕೆ ನೂರು ಬ್ಯಾಕ್ ಫೈರ್ ಆಗುತ್ತೆ. ಯಾಕೆಂದ್ರೆ ನಾವು ನಾವು ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರವನ್ನ ಮಾಡಲ್ಲ ಅಂತ ಭ್ರಷ್ಟಾಚಾರದೊಳಗೆ ಮುಳುಗಿ ಮೇಲೆ ಬಂದಿದ್ದಾರೆ ಇವಾಗ. ಇದು ಎಲ್ಲಾ ಜನರಿಗೂ ಗೊತ್ತಿ. ಮೊದಲಾಗಲ್ಲ, ಮೊದಲೆಲ್ಲ ಹೇಗೆ ಅಂದ್ರೆ ಟಿವಿಯಲ್ಲಿ ಸೋಕಾಲ್ಡ್ ನ್ಯಾಷನಲ್ ಚಾನೆಲ್ಗಳು ಏನ್ ತೋರಿಸ್ತವೆ ಅದಕ್ಕೆ ಮಾತ್ರ ಭದ್ರಾಗಿರ್ತಾ ಇದ್ರು. ಆದ್ರೆ ಈಗ ಹಾಗಲ್ಲ. ಈಗ ಸೋಷಿಯಲ್ ಮೀಡಿಯಾ ಹೆಚ್ಚು ಜನಪ್ರಿಯವಾಗಿರೋದ್ರಿಂದ, ಹೆಚ್ಚು ಜನ ಸೋಷಿಯಲ್ ಮೀಡಿಯಾವನ್ನ ಬಳಸೋದ್ರಿಂದ ಪ್ರತಿಯೊಬ್ಬರಿಗೂ ಇಂದಿನ ಪರಿಸ್ಥಿತಿ ಗೊತ್ತಿದೆ, ಎಲ್ಲಿ ಭ್ರಷ್ಟಾಚಾರ ಆಗ್ತಿದೆ, ಯಾವ್ಯಾವ ಹಗರಣ ಆಗ್ತಿದೆ, ಯಾವ್ಯಾವ ಹಗರಣವನ್ನು ಮುಚ್ಚಿಟ್ಟು ಹೇಳಲಿಕ್ಕೆ ಯಾರ್ಯಾರನ್ನ ಪಕ್ಷದೊಳಗೆ ಸೇರಿಸ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಅದೇ ಭಯದಿಂದ ಕೇಜ್ರಿವಾಲ್ನ ಬಂಧನ ಆಗಿ ಆಗಿರ್ಬೋದು, ಕವಿತಾ ರೆಡ್ಡಿ ಬಂಧನ ಆಗಿರ್ಬೋದು, ಅಥವಾ ಕಾಂಗ್ರೆಸ್ಸಿನ ಅಕೌಂಟ್ ಅನ್ನ ಫ್ರೀಸ್ ಮಾಡಿದ್ದಿರ್ಬೋದು, ಇವೆಲ್ಲವೂ ಜೊತೆಗೆ ಏನು ಎಲೆಕ್ಷನ್ ಕಮಿಷನ್ ಕಮಿಷನರ್ಸ್ ಚುನಾವಣಾ ಆಯುಕ್ತರನ್ನ ಬದಲಾಯಿಸಿ ಚುನಾವಣಾ ಆಯುಕ್ತರನ್ನ ತಮ್ಮ ಆತ್ಮೀಯ ಅಥವಾ ತಮ್ಮ ಹತ್ತಿರದ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತ ಚುನಾವಣಾ ಆಯುಕ್ತರ ನೇಮಕ ಆಗಿರ್ಬೋದು, ಇವೆಲ್ಲವೂ ಕೂಡ ಮೋದಿಗೆ ಗೊತ್ತಿದೆ ಮುನ್ನೂರರ ಗಡಿಯನ್ನ ನಾವು ದಾಟಲ್ಲ ಅಂತ. ಆ ಕಾರಣಕ್ಕೋಸ್ಕರನೇ ಈ ಎಲ್ಲ ಕೆಲಸಗಳನ್ನ ಮಾಡ್ತಿದ್ದಾರೆ ಅನ್ನೋ ಮಾತನ್ನ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಅವರು ಹೇಳ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.